ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ @Nandini hc25vlogs. ಇವತ್ತು ಎದ್ದಾಗಲೇ 6 ಗಂಟೆ ಆಗಿತ್ತು. ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಡಿಸಿ ಸ್ವಲ್ಪ ಬೆಚ್ಚಗಿರೋ ನೀರು ಕುಡಿದು ಔಟ್ಸೈಡ್ ಬಂದೆ. ಈಚೆ ಕಡೆ ಇರುವಂತಹ ಗಿಡಗಳಿಗೆಲ್ಲ ನೀರು ಹಾಕಿ ಅವನ ಒಂದು ಸಲ ಹೇಗಿದೆ, ಹೇಗೆ ಗಿಡ ಹೂ ಬಿಡ್ತಿದೆ ಎಲ್ಲನೂ ನೋಡಬೇಕಲ್ವ. ನೀರು ಹಾಕ್ತಿದ್ದೀವ, ಒಣಗ್ತಿದೆಯಾ, ಚೆನ್ನಾಗಿದೆಯಾ, ಹೇಗೆ ಅಂತ ನೋಡಬೇಕು. ಹಚ್ಚ ಹಸಿರು ಗಿಡ ಎಷ್ಟು ಹಸಿರಾಗಿರುತ್ತೆ ಅಂತ ಅಂದರೆ ಮಾರ್ನಿಂಗು ಯಾವ ಕ್ಯಾಮ್ರಾನೂ ಬೇಡ ಫ್ರೆಂಡ್ಸ್, ಹೊಸದಾಗಿ ತರುವಂಥದ್ದು ಅಷ್ಟು ಚೆನ್ನಾಗಿರುತ್ತೆ ಮಾರ್ನಿಂಗು. ಅದರಲ್ಲೂ ಎದ್ದ ತಕ್ಷಣ ನೀರು ಹಾಕ್ಬಿಟ್ಟು ಅದೆಲ್ಲನೂ ಒಂದು ಸಲ ನೋಡಿದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ಹೂಗಳು ನೋಡಿ ಎಷ್ಟು ಚೆನ್ನಾಗಿದೆ ಮಾರ್ನಿಂಗ್ ಅಂದರೆ. ಇರೋದು ಮೂರೋ ನಾಲ್ಕೋ ಹೂ ಬಿಟ್ಟಿದೆ. ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ನೀರು ಹಾಕಿದ್ದೆ, ಹಾಗೇ ಒಂದು 5 ನಿಮಿಷ ಆ ಗಿಡದ ಹತ್ರ ನಿಲ್ಲಬೇಕು ಅನ್ನಿಸ್ತು. ಹಾಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ ಚಿಕ್ಕದಾಗಿ ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಅಂತ ಹೇಳಿ. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ ನಂದಿ ಬಟ್ಲು ಹೂವು. ಆ ಕೋಗಿಲೆ ಕೂಗೋ ಸೌಂಡೆಲ್ಲ ತುಂಬ ಚೆನ್ನಾಗಿ ಕೇಳಿಸ್ತಿದೆ ಫ್ರೆಂಡ್ಸ್. ನೋಡಿ ಕೇಳಿಸ್ತಿರ್ಬೇಕು ಅನ್ಕೋತೀನಿ ನಿಮಗೂ. ಅದನ್ನು ನಾನು ಮ್ಯೂಟ್ ಮಾಡಲಿಲ್ಲ. ಅದು ಪ್ರಕೃತಿ ಸೌಂದರ್ಯದ ಜೊತೆ ಆ ಕೂಗಿದ್ರೆ ಎಷ್ಟು ಮಧುರವಾಗಿರುತ್ತೆ ಅಲ್ವಾ. ಮತ್ತು ನಾನು ಒಳಗಡೆ ಬಂದು ತಿಂಡಿಗೆಲ್ಲ ರೆಡಿ ಮಾಡ್ಕೊಂಡು, ನನ್ನ ಮಗಳು ರೆಡಿ ಮಾಡಿಡಪ್ಪ ಅಂತೇಳಿದ್ದೆ, ಮಾಡಿಟ್ಟಿದ್ಲು. ಬೇಗನೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲನೂ ಬೇಗ ಬೇಗ ಕೆಲಸ ಮುಗಿಸ್ತಾಯಿದ್ವಿ. ಸ್ವಲ್ಪ ಹೊರಗಡೆ ಹೋಗೋದು ಬೇರೆ ಇತ್ತು ಅಂತೇಳಿ. ಹೆಣ್ಮಕ್ಳಿಗೆ ಬೇಗ ಆಗುವಂಥ ರೆಸಿಪಿಗಳು ಅಂದರೆ ರೈಸ್ ಐಟಮಲ್ಲಿ ಮಾಡುವಂಥದ್ದು ವೆಜಿಟೇಬಲ್ ಪಲಾವ್, ವಾಂಗಿಬಾತು, ಬಿಸಿಬೇಳೆಬಾತ್, ಈ ಥರದ ರೆಸಿಪಿಗಳು ಬೇಗ ಆಗುವಂಥದ್ದು, ಹೆಣ್ಮಕ್ಳಿಗೆ ತುಂಬ ಈಸಿಯಾಗಿ ಆಗುವಂಥ. ದೋಸೆ ಆದರೆ ಅಂಥವು ಮಾಡಿದಾಗ ವಾರ ಪೂಜೆ ಪುನಸ್ಕಾರ ಅಂತ ಬಂದಾಗ ತುಂಬ ಲೇಟ್ ಆಗಿಬಿಡುತ್ತೆ. ಹಸ್ತು ಪೂಜೆ ಮಾಡೋದ್ರಿಂದ ನಾವು ಅದೆಲ್ಲ ಮಾಡಿಕೊಂಡ್ರೆ ನಾವು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಎಲ್ಲ ಸಾಮಗ್ರಿಗಳನ್ನೂ ರೆಡಿ ಮಾಡಿ ಇಟ್ಕೊಂಡು ನಾನು ನಿಮ್ಮ ಹತ್ರ ಇವತ್ತು ಮಾಡ್ತಿರುವಂತಹ ವೆಜ್ ಪಲಾವ್ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಬಂದಿದ್ದೀನಿ. ಮೊದಲಿಗೆ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಸಿರು ಮೆಣಸಿನ್ಕಾಯಿ ಹಾಕೋತೀನಿ ನಾನು. ನಮ್ಮನೇಲಿ ಖಾರ ತಿನ್ನೋದ್ರಿಂದ ನಾನು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಬಳಸ್ತೀನಿ. ಶುಂಠಿ, ಬೆಳ್ಳುಳ್ಳಿ ಹಾಕಿದ್ದು ನಾನು ತೋರ್ಸೋಕ್ಕಾಗಲಿಲ್ಲ ಫ್ರೆಂಡ್ಸ್. ಬೆಳ್ಳುಳ್ಳಿ ಮತ್ತು ಒಂದೆರಡು ಪೀಸ್ ತೆಂಗಿನಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಎಲ್ಲನೂ ಹಾಕ್ಕೊಂಡು ರುಬ್ಕೋತೀನಿ. ನೈಸಾಗಿ ರುಬ್ಕೋಬೇಕು ಇದನ್ನು. ರುಬ್ಕೊಂಡಿದ್ದಾಗಿದೆ ಇವಾಗ. ಮತ್ತು ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋಬೇಕು. 2ರಿಂದ 3 ಸ್ಪೂನ್ ಹಾಕೋಬೇಕು ಎಣ್ಣೆನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಾನು ಎಷ್ಟು ಬೇಕೋ ಅಷ್ಟು ಹಾಕೋತೀನಿ. ಇನ್ನೊಂದು ವಿಚಾರ ಏನಂದರೆ, ಮನೇಲಿ ಮಾರ್ನಿಂಗ್ ಏನು ತಿಂಡಿ ಮಾಡಬೇಕು ಅಂತ ನಾವು ಪ್ರಿಪ್ರೇಷನ್ ಮಾಡಿರ್ತೀವಿ. ರೊಟ್ಟಿ, ದೋಸೆ, ಪೂರಿ, ಚಪಾತಿ ಇದಾದಾಗ ಯಾರೂ ಮಾತಾಡಲ್ಲ ಮನೇಲಿ. ಈ ರೈಸ್ ಐಟಮ್ ಅಂತ ಬಂದಾಗ ಅದರಲ್ಲೂ ನನ್ನ ಮಗ ಅಂತೂ ರೈಸ್ ಐಟಮ್ ತಿನ್ನೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾನೆ. ಅಮ್ಮ ಪೂರಿ ಮಾಡೋಕ್ಕಿಲ್ವೇನಮ್ಮ, ಅಮ್ಮ ಇವತ್ತು ಚಪಾತಿ ಮಾಡೋಕ್ಕಿಲ್ವೇನಮ್ಮ ಅಂತ ಹೇಳ್ಬಿಟ್ಟು ಕೇಳ್ತಿರ್ತಾನೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು. ಎಣ್ಣೆ ಹಾಕ್ಕೊಂಡಿದ್ದೀನಿ ಮತ್ತು ಪಲಾವ್ ಎಲೆ ಹಾಕೋತಾ ಇದ್ದೀನಿ. ಸ್ವಲ್ಪ ಚಟಪಟ ಅಂತ ಅಂದರೆ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಪಲಾವ್ ಎಲೆ ಹಾಕ್ಕೊಳ್ಳಿ. ಮತ್ತು ಒಂದು ದಪ್ಪಕ್ಕೆ ಹೆಚ್ಚಿಟ್ಟಿರುವಂತಹ ಈರುಳ್ಳಿ ಹಾಕೋತಾ ಇದ್ದೀನಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಚಾರ, ಕೆಲವರು ಎಣ್ಣೆ ಹಾಕ್ಬಿಟ್ಟು ಬಟಾಣಿ ಹಾಕ್ತಾರೆ ಸಡನ್ನಾಗಿ. ದಯವಿಟ್ಟು ಆ ಕೆಲಸ ಯಾರೂ ಮಾಡೋಕ್ಕೆ ಹೋಗಬೇಡಿ. ನನಗೊಂದು ಸಲ ಮುಖಕ್ಕೆ ಸಿಡ್ದಿತ್ತು ಬಟಾಣಿ ಹಾಕ್ಬಿಟ್ಟು ಚಟಪಟ ಅನ್ಬೇಕಾದ್ರೆ. ಆದರೆ ನಾನಿವಾಗ ಬಟಾಣಿ ಹಾಕ್ತಾಯಿಲ್ಲ, ಹಸಿ ಬಟಾಣಿ ಖಾಲಿಯಾಗಿತ್ತು ಅಂತೇಳಿ. ಮತ್ತು ಸ್ವಲ್ಪ ಅದನ್ನ ಫ್ರೈ ಮಾಡಾದಮೇಲೆ ಒಂದು 2 ಟೊಮೊಟೊನ ಹೆಚ್ಚಿಟ್ಟಿರುವಂಥ ಟೊಮೊಟೊನ ಹಾಕೋತಾ ಇದ್ದೀನಿ ಇವಾಗ. ಅದನ್ನು ಕೂಡ ಎಣ್ಣೆಲಿ ಬೇಯಬೇಕು ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಜೊತೆ ಇದು ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಹಸಿ ವಾಸನೆ ಹೋದರೆ ಆಮೇಲೆ ಘಮ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಸಣ್ಣದು ನವಿಲು ಕೋಸು ಹಾಕೋತಾ ಇದ್ದೀನಿ. ಅದಾದಮೇಲೆ ತೊಳೆದು ಹೆಚ್ಚಿ ಇಟ್ಟಿರುವಂತಹ ಬೀಟ್ರೂಟು, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಎಣ್ಣೆಲ್ಲಿ ಅದನ್ನು ಕೂಡ ಫ್ರೈ ಮಾಡಿಕೊಂಡು ಇನ್ನೊಂದು ಕಡೆ ಬಿಸಿನೀರು ಇಟ್ಟಿದ್ದೀನಿ ಫ್ರೆಂಡ್ಸ್, ಯಾಕೆ ಬೇಗ ಆಗಲಿ ಅಂತ ಹೇಳಿ. ಎಷ್ಟು ಅಳತೆಗೆ ಎಷ್ಟು ನೀರು ಬೇಕೋ ಅಷ್ಟು ಬಿಸಿನೀರು ಇಟ್ಕೊಂಡಿದ್ದೀನಿ.
ಅಲ್ಲ ಬಿಡು,
ಇವಾಗ ಸ್ವಲ್ಪ ಬೆಂದಿದೆ, ಈ ಎಣ್ಣೆಯಲ್ಲಿ ಫ್ರೈ ಆಗಿದೆ ತರಕಾರಿಗಳು. ಇವಾಗ ಇದಕ್ಕೆ
ಇಡ್ಕೊ. ಸ್ವಲ್ಪ ಕಸ್ತೂರಿ ಮೇಥಿ,
ಕಸ್ತೂರಿ ಮೇಥಿ ಹಾಕೋತಾ ಇದ್ದೀನಿ. ನಾನು ಹಾಕೋತೀನಿ ಫ್ರೆಂಡ್ಸ್, ಬೇಕು ಅಂದರೆ ಹಾಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ ನೀವು. ನಾನು ಹಾಕ್ತೀನಿ ಯಾವಾಗ್ಲೂ, ವೆಜ್ ಪಲಾವ್ಗೂ ಹಾಕ್ತೀನಿ ಮತ್ತು ಟೊಮೊಟೊ ಪಲಾವ್ಗೂ ಹಾಕ್ತೀನಿ.
ರುಬ್ಬಿಟ್ಟಿರುವಂತಹ ಮಸಾಲೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಅದು ಹಾಕಾದ್ಮೇಲೆ ಈಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ರುಬ್ಬಿರುವಂಥ ಮಸಾಲೆನ ಮತ್ತೆ ಹಾಕ್ಕೊಂಡು ಮಿಕ್ಸ್ ಕೊಡಬೇಕು. ಒಂದೆರಡು ನಿಮಿಷ ಅದು ಸ್ವಲ್ಪ ಅದು ತರಕಾರಿಗಳ ಜೊತೆ ಹೊಂದ್ಕೊಳ್ಳೋ ಥರ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ
ಸ್ವಲ್ಪ ಮಸಾಲೆ ಪೌಡ್ರ್ ಹಾಕ್ತಾಯಿದ್ದೀನಿ, ಚಿಕನ್ ಮಸಾಲ ಪೌಡ್ರನ್ನ.
ನಾನು ಸ್ವಲ್ಪ ಬಿರಿಯಾನಿ ಪೌಡ್ರ್ ಬಳಸ್ತೀನಿ ಫ್ರೆಂಡ್ಸ್.
ಯಾಕೆಂದರೆ ಸ್ವಲ್ಪ ಟೇಸ್ಟ್ಗೋಸ್ಕರ ನಾನು ಹಾಕ್ತೀನಿ.
ನೀವು ಹೇಗೆ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಾನು ಚಿಕನ್ ಮಸಾಲ ಪೌಡ್ರ್ ಇದ್ದರೂ ಸರಿಯೇ, ಬಿರಿಯಾನಿ ಪೌಡ್ರ್ ಇದ್ರೂ ಸರಿಯೇ, ನಾನು ಸ್ವಲ್ಪ ಟೇಸ್ಟ್ ಫ್ಲೇವರ್ಗೋಸ್ಕರ ಹಾಕ್ತೀನಿ.
ಸ್ವಲ್ಪ ಇದೆ ಫ್ರೆಂಡ್ಸ್, ಸ್ವಲ್ಪನೇ ಹಾಕ್ತಾ ಇರೋದು, ಬೇಡ ಅಂದ್ರಲ್ಲ.
ಅದು ಹಾಕಿದ್ರೆ ಅದ್ರ ಫ್ಲೇವರೇ ಬೇರೆ ಬರುತ್ತೆ. ಕೆಲವರು ಒಂದು ಅರ್ಧ ಸ್ಪೂನು ಬೇಳೆ ಸಾಂಬಾರು ಪೌಡ್ರ್ ಹಾಕೋತಾರೆ, ನಾನು ಅದೆಲ್ಲ ಹಾಕಲ್ಲ. ನಾನು ಸ್ವಲ್ಪ ಟೇಸ್ಟಿಂಗ್ ಪೌಡ್ರ್ ಹಾಕೋತೀನಿ, ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿರುತ್ತೆ ಅಂತ ಹೇಳಿ ನಾನು ಮಾಡೋ ಥರ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ, ನಾನು ಮಾಡೋ ಥರ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಮತ್ತು ಅದು ಬೆಂದಾದಮೇಲೆ ನೀರು ಕಾಯಕ್ಕಿಟ್ಟಿದ್ವಲ್ಲ,
ಆಯಿತಾ? ಸಾಲ್ಟ್
ಅದನ್ನೆತ್ತಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಅಷ್ಟು ಉಪ್ಪು ಇಟ್ಕೊಂಡಿರುವಂಥ ಅಕ್ಕಿ ಹಾಕ್ತಾಯಿದ್ದೀನಿ.
ಇವಾಗ ನಿಮಗೆ ರುಚಿಗೆ ಎಷ್ಟು ಬೇಕೋ ಸಾಲ್ಟು ಅಷ್ಟು ಹಾಕ್ಕೊಳ್ಳಿ. ಮತ್ತು ಅಕ್ಕಿಯನ್ನು 2ರಿಂದ 3 ಸಲ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ದೇವ್ರ ಪೂಜೆ ಮಾಡಬೇಕಾಗಿರೋದ್ರಿಂದ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಎಲ್ಲ ಬೇಗ ತಿಂಡಿ ಆಗಿಬಿಟ್ರೆ ಫ್ರೆಂಡ್ಸ್ ಎಲ್ಲ ಕೆಲಸನೂ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ತಿಂಡಿ ಒಂದು ಆಗಿಲ್ಲ ಅಂದರೆ ಹೊರಗಡೆ ಹೋಗೋರು ಅಯ್ಯೋ ಇನ್ನೂ ತಿಂಡಿ ಏನಪ್ಪ ಅಂದರೆ 10 ಗಂಟೆ ಒಳಗಡೆ ಕೆಲಸ ಎಲ್ಲ ಮುಗಿದು ದೇವ್ರ ಪೂಜೆ ಸ್ನಾನ ಎಲ್ಲ ಮುಗ್ದೋಗ್ಬಿಟ್ರೆ ಆಮೇಲೆ ರೆಸ್ಟ್ ಮಾಡ್ಬೋದು.
ಬೇಸಿಗೆ ಟೈಮಲ್ಲಿ
ಆಮೇಲೆ ನಾವು ಅಷ್ಟೊತ್ತಾದಮೇಲೆ ಸ್ನಾನ ಮಾಡ್ತೀನಿ ಪೂಜೆ ಮಾಡ್ತೀನಿ ಅಂದರೆ ಇನ್ನು ಆಗದೆ ಇರೋ ಕೆಲಸ ಆಗೋದೇ ಇಲ್ಲ.
ಆವಾಗ ಮಾಡೋದ ಇವಾಗ ಮಾಡೋದ ಅಂತ ಅಂದ್ಕೊಂಡು ಇನ್ನು ಸಂಜೆಗೆ ಪೂಜೆ ಮಾಡೋಕ್ಕಾಗೋದು. ಅದರಿಂದ ಬೇಗನೆ ಎದ್ದು ಸ್ವಲ್ಪ ಪಟಪಟ ಅಂತ ಕೆಲಸ ಮಾಡಿಕೊಂಡ್ರೆ ಬೇಗನೆ 10 ಗಂಟೆ ಅಷ್ಟರಲ್ಲಿ ಪೂಜೆ ಸ್ನಾನ ಎಲ್ಲ ಆಗಿ ನೆಮ್ಮದಿಯಾಗಿ ಮನೇಲಿ ರೆಸ್ಟ್ ಮಾಡ್ಬೋದು. ಈ ವಿಸಲ್ ಬಂದಿದೆ, ಸ್ವಲ್ಪ ವಿಸಲ್ ಬೇಗನೆ ಇದು ಮಾಡಿದೆ, ತೆಗೆದೆ. ಯಾಕೆ ಅಂತಂದರೆ ಎಲ್ಲೋ ಹೋಗಬೇಕು ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ಅರ್ಜೆಂಟ್ ಮಾಡ್ತಾಯಿದ್ರು ಅಪ್ಪ ಮಗ ಇಬ್ಬರೂ. ಅದಕ್ಕೆ ತಿಂಡಿ ಹಾಕ್ಕೊಡ್ಬೇಕಿತ್ತು ಅಂದ್ಬಿಟ್ಟು ವಿಸಲ್ ತೆಗೆದ್ಬಿಟ್ಟು ವಿಸಲ್ ಎತ್ಬಿಟ್ಟು ಅವ್ರಿಗೆ ತಿಂಡಿ ಹಾಕ್ಕೊಟ್ಟೆ. ನಮ್ಮ ಮನೇಲಿ ಮಾರ್ನಿಂಗ್ ಮುದ್ದೆ ಮಾಡಿದ್ರೂ ಇಷ್ಟಪಡ್ತಾರೆ. ಈ ಪಲಾವು ಅದು ಇದು ಅಂದರೆ ಅವ್ರಿಗಂತೂ ಅಯ್ಯೋ ಹೆಂಗಪ್ಪ ತಿನ್ನೋದು ಅಂತ ಅಂದ್ಕೊಂಡು ಹಂಗೂ ಮಕ್ಳಿಗೋಸ್ಕರ ಒಂದೊಂದು ದಿವಸ ಅಡ್ಜಸ್ಟ್ ಮಾಡ್ಕೋತಾರೆ. ಮುದ್ದೆ ಕೇಳ್ತಾರೆ ಜಾಸ್ತಿ ನಮ್ಮ ಮನೇಲಿ. ನಮಗೆ ಹುಡುಗರಿಗಂತೂ ಆಲ್ಮೋಸ್ಟ್ ನಾಷ್ಟ ಇರಲೇಬೇಕು. ನಾವು ಮಾಡಿದಾಗ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ, ಇನ್ನೇನು ಮಾಡ್ತಾರೆ. ಮತ್ತು ಇವತ್ತಿನ ಮಾರ್ನಿಂಗ್ ತಿಂಡಿ ಇದಾಗಿತ್ತು. ಮತ್ತು ಮಕ್ಕಳು ಅಮ್ಮ ಪಕೋಡ ಮಾಡಿಕೊಡಮ್ಮ ಅಂತ ಕೇಳ್ತಾಯಿದ್ರು. ಪಕೋಡ ಮಾಡೋಕ್ಕೆ ಅಂದ್ಬಿಟ್ಟೆಲ್ಲ ರೆಡಿ ಮಾಡಿಕೊಂಡು ನನ್ನ ಮಗಳು ಈರುಳ್ಳಿ ಹೆಚ್ಚಪ್ಪ ಅಂದರೆ ಸ್ವಲ್ಪ ದಪ್ಪ ದಪ್ಪ ಹೆಚ್ಚಿಬಿಟ್ಟಿದ್ಲು. ಮೊದಲಿಗೆ ಈರುಳ್ಳಿಗೆ ನೀರು ಹಾಕಬಾರ್ದು, ಕೈಲೇ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಚಿಲ್ಲಿ ಪೌಡ್ರ್ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರ್ ಹಾಕೋತೀನಿ ನಾನು. ಮತ್ತು ಒಂದು ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೋತಾ ಇದ್ದೀನಿ. ಮತ್ತು 1 ಕಪ್ಪು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. 3/4 ಕಪ್ ರವೆ, ಚಿರೋಟಿ ರವೆ ಹಾಕೋತಾ ಇದ್ದೀನಿ. ನಾನು ಪಕೋಡಕ್ಕೆ ಸಾಮಾನ್ಯ ಚಿರೋಟಿ ರವೆ ಹಾಕೋತೀನಿ ನಾನು, ಏಕೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ, ಗರ್ಗರಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು 1 ಕಪ್ಪು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಹಾಕೋತಾ ಇದ್ದೀನಿ ನಾನು. ನೋಡಿ, ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಎಸಳಷ್ಟು ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದು ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು, ಒಂದು 3-4 ಸ್ಪೂನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನೀರು ಹಾಕೋಬೇಡಿ, ನೀರು ಹಾಕೊಂಡ್ರೆ ಅದು ಬೋಂಡ ಆಗುತ್ತೆ, ಪಕೋಡ ಆಗಲ್ಲ. ಅದನ್ನು ಹಂಗೇನೆ ಇಲ್ಲಿ ಕಲಿಸ್ಕೋಬೇಕು. ಅದನ್ನು ಒಂದು 10 ನಿಮಿಷ ಅದನ್ನ ನೆನೆಲಿ ಅಂದ್ಬಿಟ್ಟು ಒಂದು 10 ನಿಮಿಷ ನೆನೆಸ್ಬೇಕು ಅದನ್ನ. ಸ್ವಲ್ಪ ಅದೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಅದರಿಂದ ಒಂದು 10 ನಿಮಿಷ ಮುಚ್ಚಿಟ್ಬಿಟ್ಟು ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಟೀ ಇಟ್ಟಿದ್ದೀನಿ.
ಒಂದು ಕಡೆ ಟೀ ರೆಡಿ ಆಗ್ತಿದೆ.
ಏಕೆ ಅಂತ ಅಂದರೆ ಮಕ್ಕಳು ಸ್ನ್ಯಾಕ್ಸ್ ಟೈಮಲ್ಲಿ ಕೇಳ್ತಾರಲ್ವ, ಹಾಗಾಗಿ ಟೀ ಜೊತೆ ಪಕೋಡ ಮಾಡೋದ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನೋಡಿ, ಇವಾಗ ರೆಡಿಯಾಗಿದೆ ಪಕೋಡ.
ಮಕ್ಕಳುಗಳು ಮನೇಲೇ ಇದ್ದಾಗಂತೂ ನಾವು ಫ್ರೀ ಆಗೋದು ಸ್ವಲ್ಪ ಕಡಿಮೆನೇ. ಏಕೆ ಅಂದರೆ ಏನಾದರೂ ಬೇಕು ಅಂತ ಕೇಳ್ತಿರ್ಬೇಕಾದ್ರೆ ನಮಗೂ ಸುಮ್ಮನೆ ಇರೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಏನಾದರೂ ಮಾಡ್ತಿರಲೇಬೇಕು.
ಮಾಡಿಕೊಡಮ್ಮ ಅಂತ ಕೇಳ್ತಿರ್ತಾರೆ. ಈ ಮಕ್ಕಳನ್ನ ಸಂಭಾಳಿಸೋಷ್ಟೊತ್ತಿಗೆ ಅಯ್ಯೋ ಸಾಕು ಸಾಕಪ್ಪ ಅನ್ಸೋಗುತ್ತೆ. ಒಬ್ರಿಗೆ ಒಂದಿಷ್ಟ ಆದರೆ ಇನ್ನೊಬ್ರಿಗೆ ಇನ್ನೇನೋ ಇಷ್ಟ ಇರುತ್ತೆ. ಆದರೂ ಈ ಮಕ್ಕಳನ್ನ ಸುಧಾರಿಸೋಷ್ಟೊತ್ತಿಗೆ ತಾಯ್ದಿರಿಗೆ ಸಾಕು ಸಾಕಪ್ಪ ಅನಿಸಿರುತ್ತೆ. ಇವತ್ತು ಒಬ್ಬರು ಹೇಳಿದ್ದು ಮಾಡಿಕೊಟ್ರೆ ನಾಳೆ ಇನ್ನೊಬ್ರು ಹೇಳಿದ್ದು ಮಾಡಿಕೊಡ್ಬೇಕು, ಆ ಥರ. ನೋಡಿ, ಇವಾಗ ಟೀ ಪಕೋಡ ಎರಡೂ ರೆಡಿಯಾಗಿದೆ.
ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಗ್ತಾ ಇರಿ, ನಗಿಸ್ತಾ ಇರಿ, ಆರಾಮಾಗಿ ಚೆನ್ನಾಗಿರಿ ಅಂತ ಹೇಳ್ತಾ ಬಾಯ್.